ಇವತ್ತು ರಾಜ್ಕುಮಾರ್ ಹುಟ್ಟಿದ ಹಬ್ಬ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ನನ್ನ ಹದಿನಾಲ್ಕನೆಯ ದಿನದ ಒಂದು ಡಯಟ್ ಪ್ಲ್ಯಾನನ್ನು. ಇವತ್ತು ನಾನು Tomato Juice ಒಂದನ್ನು ತೊಗೊಂಡು ಬಂದಿದ್ದೇನೆ. ತೂಕ ಜಾಸ್ತಿ ಆಗಿದೆ, ಯಾಕೆಂದರೆ ಹಿಂದಿನ ದಿನ ನಾನು ಅನ್ನವನ್ನು ತಿಂದಿದ್ದೆ. ಹಾಗಾಗಿ ಇವತ್ತು ಬೆಳಗ್ಗೆ ಟೊಮೆಟೊವನ್ನು ತೊಳೆದ್ಬಿಟ್ಟು ಅದರ ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೇನೆ. ಇದು ಚರ್ಮದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದಕ್ಕೆ ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸಿ ನೀವು ಮಿಕ್ಸಿ ಮಾಡಿಕೊಳ್ಳಿ, ಅಥವಾ ಮಿಕ್ಸಿ ಮಾಡಿದ್ದಾದಮೇಲೆ ಸೇರಿಸ್ಕೊಳ್ಬಹುದು. ತುಂಬ ರುಚಿಯಾಗಿರುತ್ತೆ ಇದು. ಉಳಿದಂತಹ ಈ ಪೇಸ್ಟ್ ಏನಿದೆ ಇದನ್ನು ನೀವು ಮುಖದ ಸೌಂದರ್ಯವನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಬಳಸ್ಬೋದು. ಚರ್ಮ ಕಾಂತಿಯುತವಾಗುತ್ತೆ. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಬೆರೆಸಿ ನೀವು ಕಲಿಸ್ಬಿಟ್ಟು ಚರ್ಮಕ್ಕೆ ಅರ್ಧ ಗಂಟೆ ಬಿಟ್ಟು ತೊಳ್ಕೊಳ್ಬೇಕು. ಹಚ್ಬಿಟ್ಟು ನಾನು ಮಾಡ್ಕೊಂಡಿದ್ದೇನೆ. ಇದು ಚೆನ್ನಾಗಾಗುತ್ತೆ ಚರ್ಮ, ಯಾವುದೂ ವೇಸ್ಟ್ ಆಗೋದಿಲ್ಲ. ನಿಮಗೆ ಅದು ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿದರೆ ಸ್ವಲ್ಪ ನೀರನ್ನು ಕಲಸಿ ಗಿಡಗಳಿಗೆ ಕೊಡ್ಬೋದು, ಗೊಬ್ಬರವಾಗುತ್ತೆ. ಇವತ್ತು ಸಂಜೆ ಮದುವೆ ಒಂದು ನಾನು ಹೋಗಬೇಕಾಗಿತ್ತು, ಹಾಗಾಗಿ ದೋಸೆ ಮಾಡಿಕೊಂಡಿದ್ದೇನೆ ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ. ರಾತ್ರಿಯ ರಿಸೆಪ್ಷನ್.